ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. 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 ಸುರನರ ಸೇವಿತ ಶ್ರೀರಾಮ, ದಶಶಿರಮರ್ದನ ಶ್ರೀರಾಮ, ವಾನರ ಸ್ನೇಹಿ ಶ್ರೀರಾಮ, ದಾನವ ಭಂಜನ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಸುರನರ ಸೇವಿತ ಶ್ರೀರಾಮ, ದಶಶಿರಮರ್ದನ ಶ್ರೀರಾಮ, ವಾನರ ಸ್ನೇಹಿ ಶ್ರೀರಾಮ, ದಾನವ ಭಂಜನ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಕಂಟಕವಳಿಸಿದೆ ಶ್ರೀರಾಮ, ಕಲ್ಯಾಣ ತಂದಿಹೆ ಶ್ರೀರಾಮ, ಸುರಭಯವಡಗಿತು ಶ್ರೀರಾಮ, ವರಮುನಿ ಸಂತಸ ಶ್ರೀರಾಮ. ಸೀತೆಗೆ ಅಭಯವು ಶ್ರೀರಾಮ, ಅಯೋಧ್ಯ ಪಟ್ಟಕ್ಕೆ ಶ್ರೀರಾಮ. ಸೀತೆಗೆ ಅಭಯವು ಶ್ರೀರಾಮ, ಅಯೋಧ್ಯ ಪಟ್ಟಕ್ಕೆ ಶ್ರೀರಾಮ, ಅಯೋಧ್ಯ ಪಟ್ಟಕ್ಕೆ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀ ರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀರಾಮ, ವಿಜಯ ಪಡೆದಿಹೇ ಶ್ರೀರಾಮ. ಜಯ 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 ಶ್ರೀರಾಮ.
ಪಡೆದಿಹೆ ಶ್ರೀರಾಮ.
ಅಯ್ಯೋ ಸಹೋದರ ರಾವಣೇಶ್ವರ, ಅಯ್ಯೋ ಸಹೋದರ ರಾವಣೇಶ್ವರ, ಅಗ್ರಜ, ಅಯ್ಯೋ ಸಹೋದರ ಅಗ್ರಜ, ಸಹೋದರ, ಅಯ್ಯೋ ಸಹೋದರ ಅಗ್ರಜ ರಾವಣೇಶ್ವರ, ಅಯ್ಯೋ ಸಹೋದರ ರಾವಣೇಶ್ವರ, ಲಂಕಾಧಿಪತಿ ದಶಕಂಠ, ರಾಕ್ಷಸ ಕುಲಭೂಷಣ, ನಿನಗೆಂಥ ದುರ್ಗತಿ ಪ್ರಾಪ್ತವಾಯಿತು. ನಿನ್ನ ವೈಭವದ ಅರಮನೆಯಲ್ಲಿ ಹಂಸ ತೂಲಿಕಾ ತಲ್ಪದಲ್ಲಿ ಮಲಗುತ್ತಿದ್ದ ನೀನು ಇಂದು ಬರಿಯ ನೆಲದ ಮೇಲೆ ಮಲಗುವಂತಾಯಿತೆ. ಅಯ್ಯೋ, ನಿನ್ನ ಶೌರ್ಯ ಬಲ ಪರಾಕ್ರಮಗಳಿಂದ ಲೋಕ ಲೋಕಗಳನ್ನೇ ನಡುಗಿಸುತ್ತಿದ್ದ ನೀನು ಇಂದು ಅನಾಥನಂತೆ ಈ ಧೂಳಿನಲ್ಲಿ ಹಸು ತೊರೆದು ಮಲಗಿರುವೆಯಲ್ಲ. ಅಯ್ಯೋ ಸೋದರ, ಲಂಕೆಯ ಪ್ರತಿಷ್ಠೆಯ ಕಳಸವೇ ಕಳಚಿ ಬಿದ್ದಂತಾಯ್ತಲ್ಲ ಸಹೋದರ. ಅಯ್ಯೋ ಸಹೋದರ ರಾವಣೇಶ್ವರ, ಸಹೋದರ ರಾವಣೇಶ್ವರ, ಇಡೀ ರಾಕ್ಷಸ ಕುಲವನ್ನೇ ಸಂರಕ್ಷಿಸುತ್ತಿದ್ದ ಮಹಾವೃಕ್ಷವಾಗಿದ್ದೆ ನೀನು. ಆದರೆ ಇಂದು ಈ ರಾಘವನೆಂಬ ಬಿರುಗಾಳಿ ಆ ವೃಕ್ಷವನ್ನೇ ಬುಡಮೇಲು ಮಾಡಿಬಿಟ್ಟಿತ್ತಲ್ಲ, ಬುಡಮೇಲು ಮಾಡಿಬಿಟ್ಟಿತ್ತಲ್ಲ ಸಹೋದರ. ನೋಡು ಸುಗ್ರೀವ, ನೋಡು, ಲಂಕೆಯ ಪ್ರತಿಷ್ಠೆಯ ಕೀರ್ತಿ ಸ್ತಂಭವಾಗಿದ್ದ ರಾವಣನ ಭವ್ಯ ದೇಹ ಹೇಗೆ ಅನಾಥವಾಗಿ ಅಸಹಾಯಕವಾಗಿ ಬಿದ್ದಿದೆ ನೋಡು ಬಾಲರೇಂದ್ರ, ನೋಡು.
ಸಮಾಧಾನ ಮಾಡಿಕೊ ವಿಭೀಷಣ, ಸಮಾಧಾನ ಮಾಡಿಕೊ. ಈ ಯುದ್ಧದಲ್ಲಿ ಇಂಥ ಫಲಿತಾಂಶ ಆಗಬೇಕೆಂದಲ್ಲವೇ ನಾವೆಲ್ಲ ಇಷ್ಟೊಂದು ಶ್ರಮಪಟ್ಟದ್ದು.
ಹೌದು ಸುಗ್ರೀವ, ಇದು ಅನಿವಾರ್ಯದ ಫಲಿತಾಂಶವೆಂದು ನನಗೆ ಗೊತ್ತು. ಹಾಗೆಯೇ ಈ ರಾವಣ ನನ್ನ ಸಹೋದರನೆಂಬ ಸತ್ಯ ಸುಳ್ಳಾಗುತ್ತದೆಯೇ? ಅವನು ವೀರನೆಂಬುದು, ಮಹಾಪರಾಕ್ರಮಿ ಎಂಬುದು, ಅನೇಕ ಕಠೋರ ತಪಸ್ಸುಗಳನ್ನು ಮಾಡಿ ಹಲವಾರು ವರಗಳನ್ನು ಪಡೆದಿರುವ ಮಹಿಮಾನ್ವಿತನೆಂಬುದು ಮರೆತು ಹೋಗುತ್ತದೆಯೇ?
ದುಃಖಿಸಬೇಡ ವಿಭೀಷಣ. ಜ್ಞಾನಿಯು ವಿವೇಕಿಯೂ ಆದ ನೀನು ಹೀಗೆ ಸಾಮಾನ್ಯರಂತೆ ದುಃಖಿಸಬಾರದು. ನಿನ್ನ ಸೋದರನನ್ನು ನಾನು ವಧಿಸಿದರೂ ಇವನ ಶೌರ್ಯ ಪರಾಕ್ರಮಗಳನ್ನು ನಾನು ಮೆಚ್ಚುತ್ತೇನೆ. ಅಲ್ಪನಂತೆ ನೀತಿ ವಿರುದ್ಧವಾದ ಅಪರಾಧವನ್ನು ಮಾಡಿದರೂ ಕಡೆಯವರೆಗೂ ಹೋರಾಡಿ ತನ್ನ ಹಠವನ್ನು ಬಿಡದೆ ಮಡಿದು ಹೋದ.
ಇಲ್ಲ, ಇವನಿಗಾಗಿ ನಾವು ದುಃಖಿಸಬಾರದು ವಿಭೀಷಣ. ಧೀರನಂತೆ ಹೋರಾಡಿ ಮರಣ ಹೊಂದಿದ ರಾವಣನನ್ನು ನಾವು ಗೌರವಿಸೋಣ.
ನಿನ್ನ ಮಾತು ಸತ್ಯ ರಾಮಚಂದ್ರ. ಆದರೆ ಈ ರಾವಣ ನನ್ನ ಸಹೋದರನೆಂಬ ಮಮಕಾರ ನನ್ನ ಹೃದಯದಲ್ಲಿ ವೇದನೆಯನ್ನುಂಟು ಮಾಡುತ್ತಿದೆ.
ನಿನ್ನ ಭಾವನೆ ನನಗೆ ಅರ್ಥವಾಗುತ್ತದೆ ವಿಭೀಷಣ. ಧರ್ಮಾತ್ಮನಾದ ನಿನ್ನ ಸದ್ಭಾವನೆಯು ನನಗೆ ಅರ್ಥವಾಗುತ್ತದೆ. ಆದರೆ ಯುದ್ಧವೆಂದ ಮೇಲೆ ಫಲಿತಾಂಶ ಹೀಗೇ ಇರುತ್ತದೆ ಎಂದು ಹೇಳಲಾಗುತ್ತದೆಯೇ? ವಿವೇಕಿಯಾದವನು ಸೋಲು ಗೆಲುವುಗಳನ್ನು, ಸಾವು ನೋವುಗಳನ್ನು ಸ್ವೀಕರಿಸಲೇಬೇಕಾಗುತ್ತದೆ ಅಲ್ಲವೇ? ಅಲ್ಲದೆ ಧರ್ಮ ಧರ್ಮಗಳ ಸಂಘರ್ಷದಲ್ಲಿ ಧರ್ಮವೇ ಜಯಿಸುತ್ತದೆ. ಅಧರ್ಮಿಯೂ ಆದ ರಾವಣನ ಅವಸಾನ ಅನಿವಾರ್ಯವಾಗಿತ್ತು.
ನಿನ್ನ ಸೋದರನ ಸಾವಿಗೆ ನೀನು ದುಃಖ ಪಡು, ಆದರೆ ಒಬ್ಬ ಅಧರ್ಮಿಯ ಸಾವಿಗೆ ನೀನು ಸಮಾಧಾನ ಪಡಬೇಕು ವಿಭೀಷಣ.
ಸಹೋದರ, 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 ಅಯ್ಯೋ.
ಅಯ್ಯೋ ಪ್ರಭು, ಇದೇನಾಗಿ ಹೋಯಿತು? ಯಾವುದು ನಡೆಯಬಾರದೆಂದು ಪ್ರತಿ ಕ್ಷಣ ನಾನು ಚಿಂತಿಸುತ್ತಿದ್ದೆನೋ ಅದು ಕಡೆಗೂ ನಡೆದೇ ಹೋಯಿತಲ್ಲ. ಅಯ್ಯೋ ಪ್ರಭು, ನೀವು ಆ ರಾಮನ ಪತ್ನಿಯನ್ನು ಕರೆತರಲಿಲ್ಲ ಪ್ರಭು. ಬದಲಿಗೆ ನಿಮಗೆ, ನಮ್ಮ ಪುತ್ರರಿಗೆ, ನಿಮ್ಮ ಸೋದರರಿಗೆ, ಬಂಧು ಬಾಂಧವರಿಗೆ, ಲಂಕೆಯ ರಾಕ್ಷಸರಿಗೆಲ್ಲ ಮೃತ್ಯು ಸದೃಶಳಾದ ಆ ಸೀತೆಯನ್ನು ಕರೆತಂದಿರಲ್ಲ ಪ್ರಭು.
ನೋಡಿ ಪ್ರಭು, ನಮ್ಮ ರಾಕ್ಷಸ ಕುಲಾನೇ ನಾಶವಾಗಿ ಹೋಯಿತು. ಸ್ವರ್ಣ ಲಂಕೆಯು ಇಂದು ದುಃಖದ ಲಂಕೆ ಆಗಿದೆ. ಸದಾ ವೈಭವದಿಂದ ಮೆರೆಯುತ್ತಿದ್ದ ಲಂಕೆಯಲ್ಲಿ ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಇಂದು ದುಃಖದ ಸಾಗರವೇ ಉಕ್ಕಿ ಹರಿಯುತ್ತಿದೆ ಪ್ರಭು, ಉಕ್ಕಿ ಹರಿಯುತ್ತಿದೆ.
ಪ್ರಭು, ನೀವು ಹೆತ್ತ ತಾಯಿಯ ಮಾತನ್ನೂ ಕೇಳಲಿಲ್ಲ, ಕೈ ಹಿಡಿದ ಪತ್ನಿಯ ಮಾತನ್ನೂ ಕೇಳಲಿಲ್ಲ, ಸೋದರ ವಿಭೀಷಣನ ಮಾತನ್ನೂ ಕೇಳಲಿಲ್ಲ. ಏಕೆ ಪ್ರಭು, ಏಕೆ ಏಕೆ ಈ ರೀತಿಯ ಈ ರೀತಿಯ ದಾರುಣ ಮರಣವನ್ನು ಹೊಂದುವುದಕ್ಕೇನು? ಹೇಳಿ ಪ್ರಭು, ಹೇಳಿ, ಹೇಳಿ ಪ್ರಭು.
ಅತ್ತಿಗೆ, ಸಹೋದರನ ವಿಧಿಲಿಖಿತ ಹೀಗೆ ಇತ್ತೇನೋ, ಯಾರು ಬಲ್ಲರು? ಸಮಾಧಾನ ಮಾಡಿಕೊಳ್ಳಿ ಅತ್ತಿಗೆ, ದಯಮಾಡಿ ಸಮಾಧಾನ ಮಾಡಿಕೊಳ್ಳಿ.
ಹೇಗೆ ವಿಭೀಷಣ, ಹೇಗೆ? ಪುತ್ರರನ್ನು ಪತಿಯನ್ನು ಕಳೆದುಕೊಂಡು ನಾನು ಹೇಗೆ ಸಮಾಧಾನದಿಂದಿರಲಿ? ನಿನ್ನ ಸೋದರ ಹಠ ಅಹಂಕಾರಗಳಿಗೆ ಬಲಿಯಾಗಿ ಹೋದರಲ್ಲ ವಿಭೀಷಣ. ಅವರು ನಿನ್ನ ಮಾತನ್ನು ಕೇಳದೆ ಎಂಥ ಅನರ್ಥಗಳಿಗೆ ಕಾರಣರಾದರು. ತಮ್ಮ ಉಜ್ವಲ ಕೀರ್ತಿಗೆ ಎಂಥ ಕಳಂಕ ತಂದುಕೊಂಡರು.
ಇಲ್ಲ ಅತ್ತಿಗೆ, ಇಲ್ಲ. ನನ್ನ ಪ್ರಿಯ ಸಹೋದರ ರಣರಂಗದಲ್ಲಿ ಮಹಾಪರಾಕ್ರಮದಿಂದ ಹೋರಾಡಿ ವೀರ ಮರಣವನ್ನಪ್ಪಿದ್ದಾನೆ ಅತ್ತಿಗೆ, ವೀರ ಮರಣವನ್ನಪ್ಪಿದ್ದಾನೆ.
ಪರಾಕ್ರಮ ಧರ್ಮದ ದಾರಿಯನ್ನು ಬಿಟ್ಟ ಕೂಡಲೇ ಇವರ ಪರಾಕ್ರಮ ರಾಹುಗ್ರಸ್ತವಾಗಿ ಹೋಯಿತು. ದೇವಗಂಧರ್ವರನ್ನೇ ಗಡಗಡನೆ ನಡುಗಿಸಿದ ಇವರಿಗೆ ಕಡೆಗೆ ಎಂಥ ದುಸ್ಥಿತಿ. ಇದಕ್ಕೆಲ್ಲ ಇದಕ್ಕೆಲ್ಲ ಏನು ಕಾರಣವೆಂದು ನಿನಗೆ ತಿಳಿದಿಲ್ಲವೇ ವಿಭೀಷಣ? ಪರಸ್ತ್ರೀಯ ವ್ಯಾಮೋಹ ಅಂತ ಹೇಯ ಪಾಪ ಕಾರ್ಯ ಇಂಥ ಅನರ್ಥಗಳಿಗೆ ಮೂಲವಾಯಿತು.
ಅತ್ತಿಗೆ, ಈಗ ಅದೆಲ್ಲ ಮುಗಿದು ಹೋದ ಕತೆ. ಅದು ಪಾಪವೆಂಬ ಪ್ರಜ್ಞೆ ಇದ್ದಿದ್ದರೆ ಈ ನನ್ನ ಸಹೋದರನಿಗೆ ಇಂದು ಈ ಸ್ಥಿತಿ ಉಂಟಾಗುತ್ತಿರಲಿಲ್ಲ. ಅಸಂಖ್ಯಾತ ರಾಕ್ಷಸರ ವಧೆಯೂ ಆಗುತ್ತಿರಲಿಲ್ಲ.
ಒಂದೇ ಒಂದು ಕಳಂಕದಿಂದ ನಿಮ್ಮ ಸ್ಥಿತಿ ಹೀಗಾಗಬಹುದೆಂದು ನೀವೇಕೆ ಯೋಚಿಸಲಿಲ್ಲ ಪ್ರಭು? ನರವಾನರರನ್ನು ತುಚ್ಛವಾಗಿ ಕಂಡು ಕೊನೆಗೆ ಅವರಿಂದಲೇ ವಧೆಯಾಗಿ ಹೋದಿರಲ್ಲ ಪ್ರಭು. ನಿಮ್ಮ ತಪಸ್ಸು, ವರಗಳು, ಕೀರ್ತಿ, ಪರಾಕ್ರಮ ಯಾವುದೂ ನಿಮ್ಮನ್ನು ಉಳಿಸಲಿಲ್ಲವೇ ಪ್ರಭು? ಉಳಿಸಲಿಲ್ಲವೇ?